2006 ಮಾಡಲು, ಸಿಂಗಲ್ ಓನರ್, 69,000 ಓಡಿದೆ.
ಓಕೆ ಓಕೆ.
ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು 1,55,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ನಿಮ್ಗೆ.
ಸೊ ತಾರ್ ಹೇಳ್ಬಿಡಿ ಸರ್.
2024 ಮಾಡಲು, 26,000 ಓಡಿದೆ. ಇದು ಬಂದ್ಬಿಟ್ಟು 13 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 2015 ಮಾಡಲು, ಸಿಂಗಲ್ ಓನರ್, 73,000 ಓಡಿದೆ.
ಓಕೆ.
ಪೆಟ್ರೋಲ್ ಗಾಡಿ, ಟಾಪ್ ಎಂಡ್ ಮಾಡಲು. ಇದು ಬಂದ್ಬಿಟ್ಟು 4,90,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ಪಲ್ಸು.
ಇದು ಪಲ್ಸು, 2012 ಮಾಡಲ್, diesel, AC, power steering power ಇದೆ, ಎರಡು ಏರ್ ಬ್ಯಾಗ್ ಇದೆ.
okay.
2.55 ಹೆಚ್ಚು ಕಡಿಮೆ ಆಗುತ್ತೆ, ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ.
ಹೌದು.
Elite i20.
ಇದು 2016 ಮಾಡಲು, second owner, Asta top end ಮಾಡಲು, 5,75,000 ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಅಂಡ್ ಇದು Alto K10.
K10, 2010 ಮಾಡಲು, FC insurance running ಇದೆ. 1.85, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಪೆಟ್ರೋಲ್ ಗಾಡಿ, 2.95 ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ಡಿಸೈರು.
2000 Swift VDI, second owner, 14 ಮಾಡಲು, 4,75,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
okay. ಇದು XUV
2017-18 TUV W T8, AC, power steering ಬಂದು mag wheel, air bag ಎಲ್ಲ ಇದೆ. 6.25 ಹೆಚ್ಚು ಕಡಿಮೆ ಆಗುತ್ತೆ. 65,000 ಹೊಡಿ, 60,000 ಚೇಂಜ್ ಓಡಿದೆ. ಫೈನಾನ್ಸ್ ಕೂಡ ಮಾಡ್ಕೊತೀವಿ. 3.25 ಹೆಚ್ಚು ಕಡಿಮೆ ಆಗುತ್ತೆ.
ಸೆಲೆರಿಯೋ.
ಹೌದೌದು.
ಅಂಡ್ ಅದೇ ತರ ಇನ್ನೊಂದು ಸ್ವಿಫ್ಟ್.
2015 ಮಾಡಲು, top end model, ZDI, push button start, mag wheel, air bag ಇಲ್ಲದೆ 5,25,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸೊ ವ್ಯಾಗನರ್ ಇದೆ, ಹೇಳಿ ಸರ್.
2006 ಮಾಡಲು, ಸಿಂಗಲ್ ಓನರ್, LXI, 1,35,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 1,35,000, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂತ ವೆಹಿಕಲ್.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಜಾಸ್ತಿ ಇಲ್ಲ.
ಓಕೆ.
Slightly negotiable.
And ಅದೇ ತರ ಇಲ್ಲೊಂದು Baleno.
2016 ಮಾಡಲ್ ಬಲೆನೊ, ಇದು ಕೂಡ ತುಂಬಾ ಚೆನ್ನಾಗಿದೆ.
Okay.
ಆಕ್ಸಿಡೆಂಟ್ ಫ್ರೀ ಇವಾಗ 4.95, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Alto i10.
Alto 2 i10 ಅದು 10 ಮಾಡಲು, 2.10 ಹೆಚ್ಚು ಕಡಿಮೆ ಆಗುತ್ತೆ.
Okay.
FC insurance ಮಾಡ್ಕೊಡ್ತೀವಿ.
ಅಂಡ್ ಅದೇ ತರ ಇಲ್ಲೊಂದು ಡಿಸೈರ್ ಇದು ಟಿಯಾಗೋ.
18 ಮಾಡಲು ಟಿಯಾಗೋ ಡೀಸೆಲ್, 3.10 ಹೆಚ್ಚು ಕಡಿಮೆ ಆಗುತ್ತೆ.
ಸರ್, ಎರ್ಟಿಗಾ ಹುಡ್ಕೋರ್ಗೆ ಒಂದು ವೆಹಿಕಲ್ ರೆಡಿ ಆಗಿದೆ, ಅದು ಕೂಡ ಡೀಸೆಲ್ ವೆಹಿಕಲ್.
2012 ಮಾಡಲು, ಇದು ಬಂದ್ಬಿಟ್ಟು LDI, AC ಇದೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ನಾಲ್ಕು ಪವರ್ ವಿಂಡೋ ಇದೆ.
Okay okay.
ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ನೋಡಿ. AC, power steering, power window, ಗಾಡಿ ರನ್ನಿಂಗ್, ಇಂಟೀರಿಯರ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸೊ ನೋಡ್ತಾ ಇರ್ಬೋದು, diesel vehicle, 7 seater vehicle.
ಡೀಸೆಲ್ ಗಾಡಿ, 12 ಮಾಡಲು, ಡೀಸೆಲ್ ಗಾಡಿ. ಹೌದು, 7 ಸೀಟರ್ ಗಾಡಿ, ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
Okay.
Neat ಆಗಿದೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಿದ್ರ?
ಇದು ಬಂದ್ಬಿಟ್ಟು 3.85, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸೊ ಬರೀ 3,85,000, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ನಿಮ್ಗೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ತೀವಿ. ದೊಡ್ಡ ಅಲ್ಲ, ದೊಡ್ಡ ಫ್ಯಾಮಿಲಿಗೆ ಒಳ್ಳೆ ಗಾಡಿ ಎರ್ಟಿಗಾ.
ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು NXO cars ಹತ್ರ ಇದೀವಿ.
ಯಾವ ಉಸ್ಕಾ
ಕಂಪ್ಲೀಟ್ ಆಗಿ ನಿಮ್ಗೆ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು. ಬ್ರ್ಯಾಂಡ್ ನ್ಯೂ ಮಹೇಂದ್ರ ತಾರ್ ಕೂಡ ಇದೆ ನಿಮ್ಗೆ, ಲೋ ಬಜೆಟ್ ಅಲ್ಲೂ ಕೂಡ ಇದೆ. ಇಲೈಟ್ i20, pulse, ಅದೇ ತರ i10 grand, K10, Alto K10 ಗಳು, ಸ್ವಿಫ್ಟ್ ಡೀಸೆಲ್ ಗಳು, ಪೆಟ್ರೋಲ್ ಗಳು, ಎಲ್ಲಾ ತರ ವೆಹಿಕಲ್ಸ್ ಇವ್ರ ಹತ್ರ ಇದೆ. WHOLESALE ಪ್ರೈಸ್ ಗೆ ನಿಮ್ಗೆ ಕೊಡ್ತಾರೆ. ಆಲ್ಮೋಸ್ಟ್ ನಿಮ್ಗೆ ಈ ಪ್ರೈಸ್ ಅಲ್ಲಿ ಎಲ್ಲೂ ಕೂಡ ಸಿಗೋದೇ ಇಲ್ಲ ನಿಮ್ಗೆ ವೆಹಿಕಲ್ಸ್ ಎಲ್ಲ ನಿಮ್ಗೆ.
ಈಗ
ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. ಏನ್ ಸರ್, ಈ ಸಲ ತಾರ್ ತಗೊಂಡ್ಬಂದ್ಬಿಟ್ಟಿದ್ದೀರಾ?
ಹಾ, ಎಲ್ಲ ಕಸ್ಟಮರ್ ಪಾರ್ಕ್ ಅಂಡ್ ಸೆಲ್ಲಿಗೆ ಬಿಟ್ಟಿರೋದು.
ಮಹೇಂದ್ರ ತಾರ್. ಓಕೆ.
ನಮ್ಗೇನೆಲ್ಲ ಯಾವ್ದು ಬಂದು ನಾವು ಸೆಲ್ ಮಾಡ್ತೀವಿ, ನಮ್ ಕೆಲ್ಸಾನೇ ಅದು.
ಹೌದೌದೌದು. ತಗೊಂಡೋಗಿ ಸೇಲ್ ಮಾಡ್ಕೊಂಡು ಕೂಡ ಒಂದು ಒಳ್ಳೆ ಪ್ರೈಸ್ ಗೆ ಸಿಕ್ಬಿಡುತ್ತೆ ನಿಮ್ಗೆ. ಆ ರೇಂಜ್ ಅಲ್ಲಿ ನಿಮ್ಗೆ ಲೋ ಬಜೆಟ್ ಅಲ್ಲೇ ಮಾಡಿ ಕೊಡ್ತಿದ್ದಾರೆ. NXO cars ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ?
ಸರ್, ಟೋಟಲ್ 100 ವೆಹಿಕಲ್ ಇದೆ ಹೆಚ್ಚು ಕಡಿಮೆ.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
35,000ದಿಂದ ಶುರು ಆಗುತ್ತೆ ಸರ್.
ಸೊ ಈ ಲೊಕೇಶನ್ ಅಲ್ಲಿ ನಾವು ಹತ್ತತ್ರ 4 ಇಯರ್ಸ್ ನ ವಿಡಿಯೋ ಮಾಡ್ತಾ ಇದ್ವಿ. ಕಂಪ್ಲೀಟ್ ಆಗಿ ಬೇಕಿದ್ರೆ ಹಿಸ್ಟ್ರಿ ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬಹುದು. ಹತ್ತತ್ರ 4 ಇಯರ್ಸ್ ಇಂದ ಮಾಡ್ತಾ ಇದ್ವಿ.
ಬೆಂಗಳೂರಲ್ಲಿ WHOLESALE ಪ್ರೈಸ್ ಅಲ್ಲಿ ನಿಮ್ಗೆ ಈ ಜಾಗದಲ್ಲಿ ಬಿಟ್ರೆ ಎಲ್ಲೂ ಕೂಡ ಸಿಗದೆ ಎಲ್ಲ. ತಗೊಂಡೋಗಿ ಮಾರ್ಕೊಂಡ್ರು ಕೂಡ ನಿಮ್ಗೆ ಒಳ್ಳೆ ಪ್ರೈಸ್ ಬರುತ್ತೆ ಅಂತ ಹೇಳ್ತೀನಿ. ಕಸ್ಟಮರ್ ಗೆ ಡೈರೆಕ್ಟ್ ಆಗಿ ಡೀಲರ್ ಪ್ರೈಸ್ ಗೆ ಕೊಡ್ತಾ ಇರುವಂತ ಏಕೈಕ ಶೋರೂಮ್ ಅಂತಾನೆ ಹೇಳ್ಬೋದು. ನಮ್ ವಿಡಿಯೋದಲ್ಲಿ ಫಸ್ಟ್ ಲೋ ಬಜೆಟ್ ಗಾಡಿ ಬಂದ್ಬಿಟ್ಟು ವ್ಯಾಗನಾರ್ LXI ready ಇದೆ ಸರ್. ಇದು ಫೈನಲ್ ಪ್ರೈಸ್ ಮಾಡ್ಲಿ ಹೇಳ್ಬಿಡಿ.
2006 ಮಾಡಲು, ಸಿಂಗಲ್ ಓನರ್, 69,000 ಓಡಿದೆ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು 1,55,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 1,55,000, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಆಗುತ್ತೆ. ವ್ಯಾಗನರ್ ತುಂಬಾ ವೆಹಿಕಲ್ಸ್ ಇದೆ. ಅಲ್ಲಿ ಬಂದ್ಬಿಟ್ರೆ ನಿಮ್ಗೆ ಎಲ್ಲಾ ವೆಹಿಕಲ್ ಸಿಗುತ್ತೆ ನಿಮ್ಗೆ.
ಓಕೆ ಓಕೆ ಸೊ ತಾರ್ ಹೇಳ್ಬಿಡಿ ಸರ್.
2024 ಮಾಡಲು, 26,000 ಓಡಿದೆ. ಇದು ಬಂದ್ಬಿಟ್ಟು 13 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 13 ಲಕ್ಷ, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಹೌದು.
ಬರೀ 26,000 ಶೋರೂಮ್ ಟ್ರ್ಯಾಕ್ ಇರುವಂತ ವೆಹಿಕಲ್.
ಶೋರೂಮ್ ಟ್ರ್ಯಾಕ್ ಇದೆ, two wheel drive.
ಇದು ಬಂದ್ಬಿಟ್ಟು two wheel drive, 4x4 ಎಲ್ಲ ಟೂ ವೀಲ್ ಡ್ರೈವ್.
ಹಾ, ಹೌದೌದು.
ಆದ್ರೂ ಕೂಡ ಗಾಡಿ ರಗಡ್ ಆಗಿದೆ, ನೋಡ್ತಾ ಇರ್ಬೋದು. ಒಳಗಡೆ ಫೀಚರ್ಸ್ ಎಲ್ಲ ತುಂಬಾ ಪ್ರೀಮಿಯಂ ಆಗಿದೆ. ನಿಮ್ಗೆ ಎಲ್ಲ ಫೀಚರ್ಸ್ ಬರುತ್ತೆ, air bag, ABS, leather interiors ಎಲ್ಲ ಬರುತ್ತೆ. ಸೊ 100% ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಒಂದು 2.5-3 ಲಕ್ಷ ಡೌನ್ ಪೇಮೆಂಟ್ ಆದ್ರೆ ಸಾಕು ನಿಮ್ಗೆ, ಮಿಕ್ಕಿದೆಲ್ಲ ಆರಾಮಾಗೆಲ್ಲ ಲೋನ್ ಮಾಡಿಸಿ ಕೊಡ್ತಾರೆ NXO cars ಕಡೆಯಿಂದ. ಅಂಡ್ ಇದು ಇಲೈಟ್ i20,
ಹಾ, ಸ್ವಲ್ಪ ತೀರಣ ಏ ಅಣ್ಣ.
i20 details ಹೇಳಿ.
2015 ಮಾಡಲು, ಸಿಂಗಲ್ ಓನರ್, 73,000 ಓಡಿದೆ. ಪೆಟ್ರೋಲ್ ಗಾಡಿ, ಟಾಪ್ ಎಂಡ್ ಮಾಡಲು. ಇದು ಬಂದ್ಬಿಟ್ಟು 4,90,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ಪಲ್ಸು.
ಇದು ಪಲ್ಸು, 2012 model, diesel, AC, power steering power ಇದೆ, ಎರಡು ಏರ್ ಬ್ಯಾಗ್ ಇದೆ. 2.55, ಹೆಚ್ಚು ಕಡಿಮೆ ಆಗುತ್ತೆ, ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ.
ಹೌದು.
ಇಲೈಟ್ i20.
ಇದು 2016 ಮಾಡಲು, second owner, Asta top end ಮಾಡಲು, 5,75,000, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಅಂಡ್ ಇದು Alto K10.
K10, 2010 model, FC insurance running ಇದೆ. 1.85, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಅದೇ ತರ ಇದು ಡೀಸೆಲ್ ವೆಹಿಕಲ್ ಸ್ವಿಫ್ಟ್.
2010 ಮಾಡಲು, VDI, ಇದು ಬಂದ್ಬಿಟ್ಟು 2.55, ಹೆಚ್ಚು ಕಡಿಮೆ ಆಗುತ್ತೆ.
ಆಲ್ಟೋ.
ಆಲ್ಟೋ 2000 ಮಾಡಲು, FC insurance ಮಾಡ್ಕೊಡ್ತೀವಿ. 2 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದೌದು.
ಅಂಡ್ ಅದೇ ತರ ಇಲ್ಲೊಂದು ವೋಕ್ಸ್ ವ್ಯಾಗನ್ ವೆಂಟೋ ಇದೆ, ಹೇಳಿ ಸರ್.
2011-12, ಪೆಟ್ರೋಲ್ ಗಾಡಿ, 295, ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ Dzire.
2000 Swift VDI, second owner, 14 ಮಾಡಲು, 4,75,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇದು XUV.
2017-18 TUV W T8, AC, power steering ಬಂದು ಮ್ಯಾಗ್ ವೀಲ್, ಏರ್ ಬ್ಯಾಗ್ ಎಲ್ಲ ಇದೆ. 6.25, ಹೆಚ್ಚು ಕಡಿಮೆ ಆಗುತ್ತೆ. 65,000 ಹೊಡಿ, 60,000 ಚೇಂಜ್ ಓಡಿದೆ. ಫೈನಾನ್ಸ್ ಕೂಡ ಮಾಡ್ಕೊತೀವಿ.
So full top end vehicle.
ಹೌದೌದು.
ನಿಮ್ಗೆ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಅಂಡ್ ವ್ಯಾನ್ ಹೇಳಿ.
2012 ಮಾಡಲು, 8 ಸೀಟು ವ್ಯಾನ್, 2.25, ಹೆಚ್ಚು ಕಡಿಮೆ ಆಗುತ್ತೆ.
ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದೌದೌದು.
ಅಂಡ್ ಅದೇ ತರ ಇಲ್ಲೊಂದು ಪೋಲೋ ಹೇಳಿ.
2015 ಮಾಡಲು, ಪೆಟ್ರೋಲ್ ಹೈಲೈನ್, 5,25,000, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಡಿಸೈರು.
2020 ಮಾಡಲು, ಪೆಟ್ರೋಲ್ VXI optional, 6 lakh, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 50-60,000 ಚೇಂಜ್ ಓಡಿದೆ.
ಸೊ ಗಾಡಿ ಬರೀ ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್. ಅಂಡ್ ಅದೇ ತರ ಇಲ್ಲೊಂದು ಸೆಲೇರಿಯಾ ಇದೆ, ಹೇಳಿ sir.
2014 model, single owner, automatic, 3.25 ಹೆಚ್ಚು ಕಡಿಮೆ ಆಗುತ್ತೆ.
ಸೆಲೆರಿಯೋ.
ಹೌದೌದು.
ಅಂಡ್ ಅದೇ ತರ ಇನ್ನೊಂದು ಸ್ವಿಫ್ಟ್.
2015 ಮಾಡಲು, top end model, ZDI, push button start, mag wheel, air bag ಇಲ್ಲದೆ 5,25,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
So full top end vehicle.
ಹೌದು, ಫುಲ್ ಟಾಪ್ ಎಂಡ್ ಮಾಡಲು.
ಅಂಡ್ ಅದೇ ತರ ಇಲ್ಲೊಂದು ಇಲೈಟ್ i20 ಇದೆ.
2015 ಮಾಡಲು, ಪೆಟ್ರೋಲ್ ಸ್ಪೋರ್ಟ್ಸ್, ಅದು 48,000, 50,000 ಚೇಂಜ್ ಓಡಿದೆ. 4,85,000 ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
i10.
Petrol i10, 2010, 9 ಮಾಡಲು, 9 10, 2.15 ಹೆಚ್ಚು ಕಡಿಮೆ ಆಗುತ್ತೆ. FC insurance ಮಾಡ್ಕೊಡ್ತೀವಿ.
ಜಾಜ್.
ಜಾಸ್ 10 ಮಾಡಲು, ಇದು ಬಂದ್ಬಿಟ್ಟು 2 ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ. FC ಮಾಡಬೇಕು.
ಸೊ ಇಲ್ಲೊಂದು ವ್ಯಾಗನರ್ ಇದೆ.
2006 ಮಾಡಲು, ಸಿಂಗಲ್ ಓನರ್ LXI, 1,35,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 1,35,000, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಜಾಸ್ತಿ ಇಲ್ಲ. ಸ್ಲೈಟ್ಲಿ ನೆಗೋಷಿಯಬಲ್.
ಅಂಡ್ ಅದೇ ತರ ಇಲ್ಲೊಂದು
2016 ಮಾಡಲ್ ಬಲೆನೊ, ಇದು ಕೂಡ ತುಂಬಾ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ಇವಾಗ 4.95, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಆಲ್ಟೋ.
ಆಲ್ಟೋ ಟು i10 ಅದು.
i10.
10 ಮಾಡ್ಲು, 2.10 ಹೆಚ್ಚು ಕಡಿಮೆ ಆಗುತ್ತೆ. FC insurance ಮಾಡ್ಕೊಡ್ತೀವಿ.
ಅಂಡ್ ಅದೇ ತರ ಇಲ್ಲೊಂದು ಟಿಯಾಗೋ.
18 ಮಾಡ್ಲು ಟಿಯಾಗೋ ಡೀಸೆಲ್, 3.10 ಹೆಚ್ಚು ಕಡಿಮೆ ಆಗುತ್ತೆ.
ಸೊ ಇದು ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್.
ಹೌದೌದು.
ಸೊ ನೋಡ್ತಾ ಇರೋದು ಗಾಡಿ ಎಲ್ಲೂ ಸ್ಕ್ರಾಚ್ ಡೆಂಟ್ ಎಲ್ಲ ನೀಟಾಗಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರ್. ವ್ಯಾಗನರ್.
ವ್ಯಾಗನಾರ್ 19 ಮಾಡಲ್ ಆಟೋಮೆಟಿಕ್, 4.75 ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ಇಲ್ಲೊಂದು ಡಸ್ಟರ್ ಗಳಿದೆ, ನೋಡ್ತಾ ಇರ್ಬೋದು, ಉದ್ದಕ್ ನಿಲ್ಸಿದ್ದಾರೆ. ಅಂಡ್ ಸರ್, ಹೇಳಿ ಡಸ್ಟರ್.
ಡಸ್ಟರ್ 2013 ಮಾಡಲು, 4.25 ಹೆಚ್ಚು ಕಡಿಮೆ ಆಗುತ್ತೆ.
4,25,000, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದೌದು.
ಅಂಡ್ ಅದೇ ತರ RXL.
ಇದು ಬಂದ್ಬಿಟ್ಟು 2012 13, 3,25,000 ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 3,25,000, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಅಂಡ್ ಅದೇ ತರ ಕ್ವಿಡ್.
ಕ್ವಿಡ್ ಆಟೋಮೆಟಿಕ್, 2.55 ಹೆಚ್ಚು ಕಡಿಮೆ ಆಗುತ್ತೆ. 18, single owner, automatic.
Automatic vehicle.
ಇದು ಆಟೋಮೆಟಿಕ್ ಕ್ಲೈಂಬರ್, 2.85 ಹೆಚ್ಚು ಕಡಿಮೆ ಆಗುತ್ತೆ, 17 ಮಾಡ್ಲು.
17 ಮಾಡ್ಲು.
ಆಮೇಲೆ ಇದು ಆಟೋಮೆಟಿಕ್ ಸೆಲೆರಿಯೋ.
ಸೆಲೆರಿಯೋ.
17 ಮಾಡ್ಲು, 3.75 ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ಸ್ವಿಫ್ಟ್.
ಅದು 16 ಮಾಡ್ಲು, ZXI petrol Swift, top end ಮಾಡ್ಲು, 4.85 ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ
ಇದು 2020 ಮಾಡ್ಲು ವ್ಯಾಗನಾರ್, 42, 52,000 ಓಡಿದೆ, 5 ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ಓಕೆ,
ವ್ಯಾಗನಾರ್ 2010 ಮಾಡ್ಲು, FC insurance ಮಾಡ್ಕೊಡ್ತೀವಿ, 2.15 ಹೆಚ್ಚು ಕಡಿಮೆ ಆಗುತ್ತೆ.
2,15,000.
ಹೌದೌದು.
ಅಂಡ್ ಅದೇ ತರ ಟೊಯೋಟಾ ಇಟಿಯೋಸ್.
12 ಮಾಡ್ಲು, ETS GT Liva diesel ಗಾಡಿ, 3.85 ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 3,85,000,
ಗಾಡಿ ಮ್ಯಾಗ್ ಇದೆ, ಗಾಡಿ ತುಂಬಾ ಚೆನ್ನಾಗಿದೆ.
ಮಾಡ್ಲು ಸರ್ ಇದು?
12 ಮಾಡ್ಲು.
12 ಮಾಡ್ಲು.
ಇದು ಬಂದ್ಬಿಟ್ಟು 17 18 automatic diesel, top end model, ZDI.
Diesel, top
60,000 change ಓಡಿದೆ, 6.10, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
6,10,000 ಹೆಚ್ಚು ಕಡಿಮೆ.
ಹೌದು.
Grand i10.
i10 Grand 2014 model, sports, button start, 3.45 ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ಇಟಿಯೋಸ್.
ಇದ್ ಮಾಡಿ.
ಸೊ ಇಲ್ಲೊಂದು ಕ್ವಿಡ್ ಇದೆ ಇನ್ನೊಂದು.
2018 19 ಮಾಡ್ಲು, ಸಿಂಗಲ್ ಓನರ್, ಬರೀ 37,000 ಚೇಂಜ್ ಓಡಿದೆ, 2.95 ಹೆಚ್ಚು ಕಡಿಮೆ ಆಗುತ್ತೆ.
2,95.
ಹೌದೌದು. ಇದು ಈಕೋ ಸ್ಪೋರ್ಟ್.
ಸ್ಪೋರ್ಟ್.
2013 ಮಾಡ್ಲು, ಇದು ಬಂದ್ಬಿಟ್ಟು 4 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 4 ಲ್ಯಾಕ್ಸ್, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದೌದು.
ನೋಡ್ತಾ ಇರೋದು ಫಿಗೋ ಫೋರ್ಡ್ ಇಕೋಸ್ಪೋರ್ಟ್, ಬರೀ 4 ಲ್ಯಾಕ್ಸ್, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದೌದು. 2013 ಮಾಡಲು, ETS petrol, single owner. ಇದು ಬಂದ್ಬಿಟ್ಟು 3.25 ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಿಫ್ಟ್
2009 ಮಾಡಲು VXI, 245 ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 2,45,000.
ಹೌದೌದು.
ಓಕೆ, ಅಂಡ್ ಇದು?
ಸ್ಯಾಂಟ್ರೋ 2007 ಮಾಡಲು, ಇವಾಗೆಲ್ಲ ಬಂದಿರೋದು. FC ಎಲ್ಲ ರನ್ನಿಂಗ್ ಇದೆ. ವೆಹಿಕಲ್ ನೋಡಿ ರೇಟ್ ಮಾತಾಡ್ತಾನ.
ಓಕೆ, ಎಸ್ ಕ್ರಾಸ್ ಡೀಟೇಲ್ಸ್ ಹೇಳಿ.
2016 ಮಾಡಲು, 5.5 ಹೆಚ್ಚು ಕಡಿಮೆ ಆಗುತ್ತೆ.
Diesel, petrol?
Diesel, top end ಮಾಡ್ಲಿದು.
Owner?
Owner single owner.
Single owner ಗಾಡಿ ನೋಡ್ತಾ ಇರ್ಬೋದು, ಒಳ್ಳೆ ವೆಹಿಕಲ್.
ಹೌದು.
ಅಂಡ್ ಅದೇ ತರ ಇಲ್ಲೊಂದು ಎಲೆಕ್ಟ್ರಿಕ್ ವೆಹಿಕಲ್ ಇದೆ.
14 ಮಾಡಲು, 1.45 ಹೆಚ್ಚು ಕಡಿಮೆ ಆಗುತ್ತೆ.
ಆಲ್ಟೋ.
ಆಲ್ಟೋ K10 13 ಮಾಡಲು, 2.25 ಹೆಚ್ಚು ಕಡಿಮೆ ಆಗುತ್ತೆ.
ಮಾಡ್ಲು? 13, ಓನರು?
2013 ಮಾಡಲು. ಫೈನಾನ್ಸ್ ಕೂಡ ಆಗುತ್ತೆ. Second owner.
So ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ ಒಳಗಡೆ. ಅಂಡ್ ಇದು ಸ್ಯಾಂಟ್ರೋ.
Santro 2009 ಮಾಡಲು, FC insurance lapse ಇದೆ. 1.45, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ಇದು?
12 ಮಾಡಲ್ ಇದು ಮಾನ್ಜಾ ಪೆಟ್ರೋಲ್, 1.65, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಮಾನ್ಜಾ. ಇದು ಇನೋವಾ?
ಇನೋವಾ 2011 ಮಾಡಲು, 3.95 ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 3,95,000, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಹೌದು.
ಅಂಡ್ ನೋಡ್ತಾ ಇರ್ಬೋದು, ಒಳ್ಳೆ ಲೋ ಬಜೆಟ್ಗೆ ವೆಹಿಕಲ್ಸ್ ಎಲ್ಲ ಸಿಗ್ತೈತೆ ನಿಮ್ಗೆ ನೆಕ್ಸ್ಟ್ ಕಾರ್ಸ್ ಅಲ್ಲಿ. ಇದು ಆನಿವರ್ಸರಿ ಎಡಿಷನ್ ಹೇಳಿ.
12 ಮಾಡಲ್ VDI Ertiga, 4.75 ಹೆಚ್ಚು ಕಡಿಮೆ ಆಗುತ್ತೆ.
ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದೌದು. ಇದು 8 ಮಾಡಲು diesel Verna, FC insurance running ಇದೆ.
ಅಂಡ್ ಅದೇ ತರ ಓಕೆ, ಬರೀ 1,85,000ಕ್ಕೆ ನಿಮ್ಗೆ ಡೀಸೆಲ್ ವೆಹಿಕಲ್, ಅದು ಕೂಡ ಹುಂಡೈ ವರ್ಣ.
1.85 ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ಎಕ್ಸೆಂಟ್.
1920 Xcent top end ಮಾಡಲು, 60,000 ಚೇಂಜ್ ಓಡಿದೆ. 4.75, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು ಸರ್, ಇದು diesel?
Petrol.
Petrol vehicle, full top end vehicle, alloy wheels, air bag, ABS ಎಲ್ಲ ಬರುತ್ತೆ ನಿಮ್ಗೆ.
ಹೌದು. ಹೌದೌದು.
ಪ್ರೀಮಿಯಂ ಆಗಿದೆ ಗಾಡಿ ಮಾತ್ರ. ಎಲ್ಲೂ ಒಂದು ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ. ಕಸ್ಟಮರ್ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಅಂಡ್ ಇದ್ರಲ್ಲೂ ಕೂಡ air bag, ABS, touch screen, ಅದೇ ತರ ಪುಷ್ ಬಟನ್ Start ಎಲ್ಲ ಬರುತ್ತೆ.
वो ಎರ್ಟಿಗಾ ಕಾ high?
ಸೊ ಇಲ್ಲೊಂದು diesel vehicle.
Swift Dzire 8 model, single owner, VDI, 2,55,000 ಹೆಚ್ಚು ಕಡಿಮೆ ಆಗುತ್ತೆ.
Okay, ಅಂಡ್ ಅದೇ ತರ ಆಲ್ಟ್ ಇದು ಹುಂಡೈ i10.
ಇದು 10 ಮಾಡಲು i10, 195 ಹೆಚ್ಚು ಕಡಿಮೆ ಆಗುತ್ತೆ.
ಮಾಡ್ಲು?
10 ಮಾಡಲು.
Grand i10.
2019 ಮಾಡಲು, ಸಿಂಗಲ್ ಓನರ್, 4.65 ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 4,65,000 ಅಷ್ಟೇ.
ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಮಾಡ್ತೀವಿ.
i10.
2011 ಮಾಡಲು ಆಟೋಮೆಟಿಕ್, ಇದು 2.65 ಹೆಚ್ಚು ಕಡಿಮೆ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು. ಅಂಡ್ ಅದೇ ತರ ವ್ಯಾಗನರ್ ಇದೆ, ಇನ್ನೂ ಒಂದು ಹೇಳಿ.
2008 ಮಾಡಲು, second owner, FC insurance running ಇದೆ. 1.75, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸೊ ಇಲ್ಲಿ ಇನ್ನೂ ಒಂದು ಹೋಂಡಾ.
ಹೋಂಡಾ ಸಿಟಿ 14 ಮಾಡಲ್ ಡೀಸೆಲ್, 4.5 ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 4.5, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸಿಂಗಲ್ ಓನರ್ ಡೀಸೆಲ್ ಗಾಡಿ.
Okay, so diesel vehicle, single owner ಗಾಡಿ, 4.5, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು.
Honda City iDTEC, diesel engine, ಗಾಡಿ ಪ್ರೀಮಿಯಂ ಆಗಿದೆ.
ಅದು ಎಲ್ಲೋ ಬಟ್ ಮಾಡಿ ಇದು ಜಸ್ಟ್.
ಸೊ ಇಲ್ಲೊಂದು ಟಾಟಾ ಜೆಸ್ಟ್ ಎಲ್ಲೋ ಬೋರ್ಡ್ ವೆಹಿಕಲ್ ರೆಡಿ ಆಗಿದೆ ಸೇಲ್ಗೆ, ಲೋ ಬಜೆಟ್ಗೆ. ಹೇಳಿ ಸರ್.
2016 ಮಾಡಲು, 1.65 ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 1,65,000, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದೌದು.
ಓಕೆ,
ಇಯಾನ್ 14 ಮಾಡ್ಲು, ಮ್ಯಾಗ್ನಾ ಪ್ಲಸ್, 2.25 ಹೆಚ್ಚು ಕಡಿಮೆ ಆಗುತ್ತೆ.
ಏನಿದೆ ಹೇಳಿ ಸರ್? ಅಂಡ್ ಅದೇ ತರ
ಇದು ಎ ಸ್ಟಾರ್ 10 ಮಾಡ್ಲು, 1.75 ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ಇಲ್ಲೊಂದು ಫೋರ್ಡ್.
ಫೋರ್ಡ್ ಫಿಯೆಸ್ಟಾ ಡೀಸೆಲ್ ಗಾಡಿ, 7 ಮಾಡಲು, FC insurance, FC running ಇದೆ. 1.65 ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 1,65,000 ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ.
ಇದು ಡೀಸೆಲ್ ವೆಹಿಕಲ್.
ಡೀಸೆಲ್ ಇದು.
i20.
i20 diesel, Asta top end ಮಾಡ್ಲು, 9 ಮಾಡ್ಲು, 2.75 ಹೆಚ್ಚು ಕಡಿಮೆ ಆಗುತ್ತೆ.
2,75,000.
ಹೌದೌದು. 10 ಮಾಡ್ಲು, LXI WagonR, FC insurance running ಇದೆ. 1.95 ಹೆಚ್ಚು ಕಡಿಮೆ ಆಗುತ್ತೆ.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆಲ್ಟೋ ಇದೆ.
ಸ್ವಲ್ಪ ಹೆಚ್ಚು ಕಡಿಮೆ. ಆಲ್ಟೋ FC insurance ಮಾಡ್ಕೊಡ್ತೀವಿ, 125 ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ಇಲ್ಲೊಂದು
14 ಮಾಡ್ಲು ಡಿಸೈರ್ VXI, 4.10, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
okay, ಬರೀ 4,10,000, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇದು ನೋಡಿ, ಇಂಡಿಕಾ 2016 ಮಾಡಲ್, ಡೀಸೆಲ್ ಗಾಡಿ, 1,25,000 ಹೆಚ್ಚು ಕಡಿಮೆ ಆಗುತ್ತೆ.
ಇಂಡಿಕಾ ವೈಟ್ ಬೋರ್ಡ್. ಇದು ರನ್ ಎಷ್ಟಾಗಿದೆ?
ಓಡಿದ ಒಂದು ಚಿಲ್ಲರೆ ಓಡಿದೆ ಹೆಚ್ಚು ಕಡಿಮೆ.
ಸೊ ನೋಡ್ತಾ ಇರ್ಬೋದು, ವೈಟ್ ಬೋರ್ಡ್ ಇಂಡಿಕಾ ಸಿಗದೇ ಇಲ್ಲ ನಿಮ್ಗೆ ಹುಡುಕಿದ್ರು.
ಹೌದೌದು.
ಗಾಡಿ ಮಾತ್ರ ಗಂತರ ಇರುತ್ತೆ.
ವಾಶ್ ಮಾಡ್ಬೇಕು, ವಾಶ್ ಗೀಶ್ ಮಾಡಿ ಕ್ಲೀನ್ ಆಗಿ ಕೊಡ್ತೀವಿ. ರನ್ನಿಂಗ್ ತುಂಬಾ ಚೆನ್ನಾಗಿದೆ.
ಲೋ ಬಜೆಟ್ ಅಲ್ಲಿ ಒಳ್ಳೆ ಗಾಡಿ.
ಹೌದೌದು.
ಅಂಡ್ ಅದೇ ತರ ಇಲ್ಲೊಂದು ಎಲ್ಲೋ ಬೋರ್ಡ್.
ವ್ಯಾಗನಾರ್ ಇದೆ ನೋಡಿ, 2011 ಮಾಡಲು, 2.55 ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, ಬರೀ 2,55,000, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು.
11 ಮಾಡಲು, ಟೈರ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹೌದೌದು.
VXI
ಹಾ ಹಾ ಇದು 18 ಮಾಡ್ಲು.
Ford Aspire.
2.5 ಹೆಚ್ಚು ಕಡಿಮೆ ಆಗುತ್ತೆ.
2.5, ಎಲ್ಲೋ ಬೋರ್ಡ್.
ಹೌದು. ಎಲ್ಲೋ ಬಿಡು.
18 ಮಾಡಲು. Figo
2014 ಮಾಡಲ್ ಡೀಸೆಲ್ ಗಾಡಿ, 1,95,000 ಹೆಚ್ಚು ಕಡಿಮೆ ಆಗುತ್ತೆ.
14 ಮಾಡಲು, diesel vehicle, titanium full top end vehicle.
ಹೌದೌದು. ಹೌದೌದು.
ಅದೇ ತರ ಶೆವರ್ಲೆಟ್ ಬೀಟ್ ಇದೆಯಾ?
2014 ಮಾಡಲು ಬೀಟ್ ಪೆಟ್ರೋಲ್, 1.75 ಹೆಚ್ಚು ಕಡಿಮೆ ಆಗುತ್ತೆ.
Nano.
Nano 15 ಮಾಡಲ್, ಸಿಂಗಲ್ ಓನರ್, 1,45,000 ಹೆಚ್ಚು ಕಡಿಮೆ ಆಗುತ್ತೆ.
7 seater Ertiga.
Ertiga 12 ಮಾಡಲ್ VXI, 4.5 ಹೆಚ್ಚು ಕಡಿಮೆ ಆಗುತ್ತೆ.
ಸೊ ಗಾಡಿ ಎಲ್ಲ ಈ ತರ ಇದೆ. ಅಂಡ್ ಅದೇ ತರ ಇಲ್ಲೊಂದು ಹೋಂಡಾ ಸಿಟಿ.
8 ಮಾಡಲು ಹೋಂಡಾ ಸಿಟಿ, 2.10 ಹೆಚ್ಚು ಕಡಿಮೆ ಆಗುತ್ತೆ. FC running ಇದೆ.
ಅಂಡ್ ಅದೇ ತರ ಇಟಿಯೋಸ್.
ETS 12 ಮಾಡಲು, 3,10,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಡೀಸೆಲ್.
12 ಮಾಡಲು, ಡೀಸೆಲ್ ಗಾಡಿ, GD.
ಹೌದು, GD ಡಿಕ್ಕಿ ಗಾಡಿ.
ಓಕೆ, ಅಂಡ್ ಅದೇ ತರ ಇಲ್ಲೊಂದು ವ್ಯಾಗನರ್ ಇದೆ.
ವ್ಯಾಗನಾರ್ 2003 ಮಾಡಲು, FC insurance running ಇದೆ. 1.15 ಹೆಚ್ಚು ಕಡಿಮೆ ಆಗುತ್ತೆ.
ಅಂಡ್ ಅದೇ ತರ ನ್ಯಾನೋ ಇದೆಯಾ?
ನ್ಯಾನೋ 12 ಮಾಡಲ್, ಸಿಂಗಲ್ ಓನರ್, 65,000.
ಬರೀ 65,000 ಅಷ್ಟೇ.
ಬರೀ 65,000.
ಅಂಡ್ ಅದೇ ತರ i10.
i10 2008 ಮಾಡಲು, 1.85 ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ,
ಮಾಡಿ.
ಎರ್ಟಿಗಾ ಹುಡ್ಕೋರ್ಗೆ ಒಂದು ವೆಹಿಕಲ್ ರೆಡಿ ಆಗಿದೆ, ಅದು ಕೂಡ ಡೀಸೆಲ್ ವೆಹಿಕಲ್.
2012 ಮಾಡಲು ಇದು ಬಂದ್ಬಿಟ್ಟು LDI, AC ಇದೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ನಾಲ್ಕು ಪವರ್ ವಿಂಡೋ ಇದೆ.
Okay okay,
ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ನೋಡಿ. AC, power steering, power window, ಗಾಡಿ ರನ್ನಿಂಗ್ ಇಂಟೀರಿಯರ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸೊ ನೋಡ್ತಾ ಇರ್ಬೋದು, diesel vehicle, 7 seater vehicle.
ಡೀಸೆಲ್ ಗಾಡಿ, 12 ಮಾಡಲು, ಡೀಸೆಲ್ ಗಾಡಿ. ಹೌದು, 7 ಸೀಟರ್ ಗಾಡಿ, ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
Okay
neat ಆಗಿದೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಿದ್ರ?
ಇದು ಬಂದ್ಬಿಟ್ಟು 3.85, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸೊ ಬರೀ 3,85,000, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ನಿಮ್ಗೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ತೀವಿ. ದೊಡ್ಡ ಅಲ್ಲ, ದೊಡ್ಡ ಫ್ಯಾಮಿಲಿಗೆ ಒಳ್ಳೆ ಗಾಡಿ ಎರ್ಟಿಗಾ, ಮೇಂಟೆನೆನ್ಸ್ ಫ್ರೀ, ಗಾಡಿ ಚೆನ್ನಾಗಿದೆ. ಬನ್ನಿ, ಇಮಿಡಿಯೇಟ್ ತಗೊಂಡೋಗಿ.
ಸೊ ಬರೀ 3 ಲಕ್ಷ,
85,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸೊ 3,85,000ಕ್ಕೆ ನಿಮ್ಗೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸರ್, ಯಾವ್ದಿದೆ ಮಾಡ್ಲು? 2000.
12 ಮಾಡಲು.
ಓಕೆ.
ಹೌದು.